ನಮಸ್ಕಾರ ಸ್ನೇಹಿತರೆ, ನಾನು ನಿಮ್ಮ ಹಿತೈಷಿ Dhanalakshmi Krishna. ಇಲ್ಲಿ ನಾವು ಪಿತೃಪಕ್ಷದ ಬಗ್ಗೆ ಮಾತಾಡ್ತಾ ಇದ್ದೀವಿ. ಅತಿ ಮುಖ್ಯವಾದ, ಪ್ರಮುಖವಾಗಿ ನಾವು ದೊಡ್ಡ ಕರ್ತವ್ಯ ಅಂತಲೇ ಅಂದ್ಕೊಂಡು ನಾವಿದನ್ನು ಅಂದ್ಕೊಳ್ಳೋದೇನು, ನಮ್ಮ ಕರ್ತವ್ಯನೇ ಪಿತೃಪಕ್ಷ. ಕುಟುಂಬಗಳಲ್ಲಿ ನಾನಾ ಕಾರಣದಿಂದ ಪಿತೃದೋಷಗಳು ಬರುತ್ತೆ. ಯಾವಾಗ ಬರುತ್ತೆ ಅಂತಂದರೆ ಸರ್ವ್ ಸರಿಯಾಗಿ ನಮ್ಮ ಕರ್ತವ್ಯಗಳನ್ನು ನಾವು ಮಾಡದೇ ಇದ್ದಾಗ ಈ ಪ್ರಾಬ್ಲಮ್ಸು ಶುರುವಾಗುತ್ತೆ. ಮನುಷ್ಯ ಸತ್ತ ನಂತರ ಅವನ ದೇಹವನ್ನು ತ್ಯಜಿಸಿದ ನಂತರ ಆ ಆತ್ಮಕ್ಕೆ ನಾವು ಉಣಬಡಿಸಬೇಕಾಗಿರುತ್ತೆ. ಪಿಂಡ ಪ್ರಧಾನವಾಗಿ ನಾವು ಮಾಡ್ಬೋದು, ಅಥವಾ ಈ ರೀತಿಯಾಗಿ ನಾವು ಎಡೆಗಳನ್ನ ಕೂಡ ಅವರವರ ಮನೆ ಮನೆಗೆ ಪದ್ಧತಿ ಬಂದಂತೆ ನಾವು ಆಚರಣೆಗಳನ್ನ ಮಾಡ್ಕೋಬೇಕಾಗುತ್ತೆ. ದಯವಿಟ್ಟು ಇಂಥ ಕಾರ್ಯಕ್ರಮಗಳನ್ನ ಮನೆಯಲ್ಲಿ ಕರೆಕ್ಟಾಗಿ ಅನುಸರಿಸಿ, ನಿಮ್ಮ ಹಿರೀಕರು ಏನು ಮಾಡ್ಕೊಂಬಂದಿದ್ದಾರೆ ಅದನ್ನು ಪಾಲಿಸಿ. ಇದರಿಂದ ನಿಮ್ಮ ಮಕ್ಕಳಿಗೆ ತುಂಬ ಒಳ್ಳೆಯದಾಗುತ್ತೆ. ಮಕ್ಕಳಿಗೆ ಮದುವೆ ಆಗೋ ಟೈಮಲ್ಲಿ ಯಾವುದೇ ಥರ ತೊಂದರೆಗಳಾಗಬಾರ್ದು ಅಂದರೆ ನಮ್ಮ ಕರ್ತವ್ಯಗಳನ್ನ ನಾವು ಸರಿಯಾಗಿ ನಿಭಾಯಿಸಿರಬೇಕು. ಯಾವತ್ತೂ ಕೂಡ ಅದು ಹಿರೀಕರು ನಮಗೆ ಹೇಳಿಕೊಟ್ಟಂಥ ಪದ್ಧತಿಗಳದೆಲ್ಲ ಅದರೆಲ್ಲ ಮೂಲ ಕಾರಣಗಳಿದೆ, ವಿಶೇಷವಾದ ಶಕ್ತಿಗಳಿದೆ. ಪಿತೃಗಳ ಆಶೀರ್ವಾದ ತುಂಬ ಪ್ರಮುಖವಾಗಿ ಬೇಕಾಗುತ್ತೆ. ಎಡೆ ಇಡೋದನ್ನ ಯಾವತ್ತೂ ಕೂಡ ಮರಿಬೇಡಿ. ನಿಮ್ಮ ಪದ್ಧತಿಗೆ ಅನುಸಾರವಾಗಿ ನೀವು ಮಾಡ್ಕೋತಾ ಬನ್ನಿ. ಆಗ ನಿಮ್ಮ ಮಕ್ಕಳಿಗೆ ಕೆಲಸಕ್ಕಾಗಲಿ ಮದುವೆಗಾಗಲಿ ಯಾವುದೇ ಕಾರಣಕ್ಕೂ ಮನೆಗಳಲ್ಲಿ ಜಗಳ ಆಗ್ದಂಗೆ, ಜಗಳಗಳು ಆಗಬಹುದು, ಅದೆಲ್ಲ ಕಡಿಮೆ ಆಗಬೇಕು ಅಂತಂದರೆ ಈ ಥರ ಕಾರ್ಯಕ್ರಮಗಳನ್ನ ನಾವು ಮನೇಲಿ ಮಾಡ್ಕೋತಾ ಹೋಗ್ಬೇಕಾಗುತ್ತೆ. ನಮ್ಮ ಮನೆಗಳಲ್ಲಿ ಯಾವ ರೀತಿ ಹಿಂದೆಯಿಂದ ಮಾಡ್ಕೊಂಬಂದಿದ್ದಾರೆ ನಮ್ಮ ಹಿರಿಯರು, ಒಂದು ಕುಟುಂಬ ಸಮೇತ ಒಂದು ವಂಶ ಪರಂಪರೆಯಾಗಿ ಬಂದಿದೆ ಈ ಪಿಂಡ ಪ್ರದಾನ ಅಥವಾ ಎಡೆ. ನಿಮ್ಮ ನಿಮಗೆ ನಿಮ್ಮ ಮನೆಗಳಲ್ಲಿ ಯಾವ ರೀತಿ ನೀವು ಮಾಡ್ಕೊಂಬಂದಿರ್ತೀರ ಆ ರೀತಿ ನೀವು ಮಾಡ್ಕೊಂಡು ಬರಲೇಬೇಕು. ದೇವತಾ ಕಾರ್ಯಗಳು ತಪ್ಪಿದರೂ ಪಿತೃ ಕಾರ್ಯಗಳು ಯಾವತ್ತೂ ಕೂಡ ತಪ್ಪಬಾರದು. ಸಾಲ ಮಾಡಿಯಾದರೂ ಮನುಷ್ಯನಿಗೆ ಕಷ್ಟ ಬಂದರೆ, ಹಣವಿಲ್ಲದಿದ್ದಾಗ ಸಾಲ ಮಾಡಿಯಾದರೂ ನಾವು ಪಿತೃಪಕ್ಷನ ಆಚರಿಸಿದ್ರೆ ನಮಗೆ ಅಷ್ಟೈಶ್ವರ ಪ್ರಾಪ್ತಿ ಮುಂದಕ್ಕೊಂದಿನ ಅನುಕೂಲ ಆಗೇ ಆಗುತ್ತೆ. ಎಲ್ಲ ದೇವತೆ ದೇವಾನು ದೇವತೆಗಳು ಕೂಡ ನಮಗೆ ಅನುಗ್ರಹ ಮಾಡ್ತಾರೆ. ಪಿತೃದೋಷಗಳನ್ನ ಆದಷ್ಟು ನಾವು ನಮಗೆ ಬರದಂತೆ ನೋಡ್ಕೊಳ್ಳೋದು ನಮ್ಮ ಜವಾಬ್ದಾರಿಯಾಗಿರುತ್ತೆ, ನಮ್ಮೆಲ್ಲರ ಕರ್ತವ್ಯವಾಗಿರುತ್ತೆ. ಪಿತೃಪಕ್ಷ ಅನ್ನೋದು ಸಾಮಾನ್ಯವಾದದ್ದಲ್ಲ, ಅದಕ್ಕೆ ವಿಶೇಷವಾದ ಶಕ್ತಿ ಇದೆ. ಅಕಸ್ಮಾತ್ ನೀವೇನಾದರೂ ತಪ್ಪಿದ್ದಲ್ಲಿ ನಿಮ್ಮ ಮಕ್ಷ ಮಕ್ಕಳಿಗೆ ಪಿತೃದೋಷಗಳಿಂದ ಅನೇಕ ಅನೇಕ ಕಷ್ಟಗಳು, ತೊಂದರೆಗಳು, ನಾನಾ ಥರ ಕಷ್ಟಗಳು ಬಂದು ಒದಗ್ತಾ ಹೋಗುತ್ತೆ. ಅದಕ್ಕೆಲ್ಲ ಅವಕಾಶ ಕೊಡದೆ ನಾವು ಸರಿಯಾದ ಮಾರ್ಗದಲ್ಲಿ ಪಿತೃಪಕ್ಷನ ನಾವು ಮಾಡ್ತಾ ಬಂದಲ್ಲಿ ನಿಮ್ಮ ಮನೆಗಳಲ್ಲಿ ಯಾವ ರೀತಿ ಅಡುಗೆಗಳನ್ನ ಮಾಡ್ಕೊಂಬಂದಿರ್ತೀರಾ, ವೆಜ್ ಮಾಡೋರು ವೆಜ್ ಮಾಡ್ತೀರಾ, ನಾನ್ ವೆಜ್ ಮಾಡೋರು ನಾನ್ ವೆಜ್ ಮಾಡ್ತೀರಾ, ಈ ಪದ್ಧತಿಯಲ್ಲಿ ನಿಮ್ಮ ಹಿರೀಕರು ಏನು ಮಾಡ್ಕೊಂಬಂದಿದ್ದಾರೆ ಇದನ್ನು ನೀವು ಅನುಸರಿಸಿದ್ರೆ ನಿಮ್ಮ ಏಳಿಗೆನ ತಪ್ಸೋಕ್ಕೆ ಸಾಧ್ಯ ಇಲ್ಲ. ಇದ್ರ ಜೊತೆಗೆ ಬೇರೆ ಏನಾದರೂ ಗ್ರಹಗತಿಗಳು ಇದ್ದರೆ ಅದನ್ನು ನಾವು ದೇವತಾನುಗ್ರಹದಿಂದ ನಾವು ಪಡ್ಕೋಬಹುದು. ಆದರೆ ಪಿತೃ ಕಾರ್ಯದಲ್ಲಿ ಸತ್ತವರಿಗೆ ನಾವು ಅನ್ನ ನೀರನ್ನು ನಾವು ಇಡಲೇಬೇಕು. ಪಿತೃದೇವತೆಗಳು ಹದಿನೈದು ದಿನ ಇರ್ತಾರೆ. ಹುಣ್ಣಿಮೆಯಿಂದ ಅಮಾವಾಸ್ಯೆವರೆಗೂ ನಮಗೆ ಕಾಲಾವಕಾಶ ಇರುತ್ತೆ. ಆ ಕಾಲದಲ್ಲಿ ನಿಮ್ಮ ಹಿರೀಕರು ಯಾವ ದಿನ ದಿನ ಮಾಡ್ಕೊಂಬಂದಿರ್ತಾರೆ ಅಂಥ ದಿನಗಳಲ್ಲಿ ನೀವು ಮಾಡಿಕೊಂಡು ನಿ ಅವರ ಆಶೀರ್ವಾದನ ಪಡ್ಕೊಂಡು ನಿಮ್ಮ ಜೀವನವನ್ನು ಉತ್ತಮಗೊಳಿಸ್ಕೊಳ್ಬೋದು. ಜಾಗ್ರತೆಯಿಂದ ನೀವು ನಿಮ್ಮ ಮನೆಗಳಲ್ಲಿ ಪಿತೃಪಕ್ಷನ ಆಚರಣೆ ಮಾಡ್ತೀರಾ ಅಂತ ಅಂದ್ಕೊಂಡಿದ್ದೀನಿ. ಯಾವಾಗಲೂ ಕೂಡ ನಾವು ವಿಶೇಷವಾಗಿ ಮಾಡಬೇಕಾಗುತ್ತೆ. ಅದನ್ನೆಲ್ಲ ನಿಮ್ಮ ಅನುಕೂಲಕ್ಕೆ ತಕ್ಕಂಗೆ ನೀವು ವಿಶೇಷವಾಗಿ ಮಾಡ್ತಾ ಹೋಗಿ. ಅವರು ಅವರ ಶ್ರಮದಿಂದ ಮಾಡಿದಂಥ ಆಸ್ತಿ, ಅಂತಸ್ತು, ಹಣ, ಐಶ್ವರ್ಯ ಇದನ್ನೆಲ್ಲ ನೀವು ಅನುಭವಿಸ್ತಾ ಇದ್ದರೆ ಅವರ ಶ್ರಮದಿಂದ ಪಡೆದ ಆಸ್ತಿ, ಅಂತಸ್ತು, ಒಡವೆ, ವಸ್ತ್ರ ಯಾವುದಾದ್ರೂ ಮುಖಾಂತರ ನೀವು ಅವರ ಪದಾರ್ಥಗಳನ್ನ ಬಳಸ್ತಾ ಇದ್ದು ನಿಮ್ಮ ಜೀವನನ ಅದರಿಂದ ರೂಪಿಸ್ಕೋತಾ ಇದ್ದರೆ ಹೆಚ್ಚಿಗೆ ಎಚ್ಚರಿಕೆಯಿಂದ ಗಮನ ಇಟ್ಕೊಳ್ಳಿ. ಅವರಿಗೆ ಒಂದು ಮಾತು ಕೂಡ ನೀವೇನು ಅನ್ನೋ ಕೂಡ್ದು ಯಾವುದೇ ಪರಿಸ್ಥಿತಿಯಲ್ಲೂ. ಅವರ ಶ್ರಮ, ಅವರ ಕಣ್ಣೀರಿಂದ ಸಂಪಾದನೆ ಮಾಡಿದ್ದದು, ಅವ್ರ ಹಸಿವೆಯಿಂದ ಅವ್ರು ಕಷ್ಟಪಟ್ಟು ಮಾಡಿದಂಥ ಆಸ್ತಿನ ನೀವು ಅನುಭವಿಸ್ತಾ ಇರ್ತೀರಾ. ನಾವು ಎಡೆಯೆಲ್ಲ ಇಟ್ಟ ಇಟ್ಟ ನಂತರ ನಮಗೂ ಅವ್ರಿಗೂ ಇನ್ಯಾವುದೇ ಥರ ಇದಿರಲ್ಲ. ಆದರೆ ನಾವು ಯಾವುದೇ ಕಾರಣಕ್ಕೂ ಪಕ್ಷಕ್ಕೆ ಎಡೆ ಇಡೋದಂತೂ ಮರಿಬಾರ್ದು. ಮರೆತರೆ ಕೆಟ್ರಿ. ಯಾವುದೇ ಕಾರಣಕ್ಕೂ ಕರೆಕ್ಟಾಗಿ ಎಡೆಗಳನ್ನ ಮಾಡ್ತಾ ಪಾಲಿಸ್ತಾ ಹೋಗಿ. ನಂತರ ನೀವು ಅತಿಯಾದ ಆಸೆ ಇದೆ ಅವ್ರ ಮೇಲೆ ಅಂತ ಹೇಳಿ ದೇ ಸತ್ತವ್ರ ಫೋಟೋನ ದೇವ್ರ ಮನೇಲಿ ಇಡಬೇಡಿ. ಕಾರ್ಯ ಮುಗಿದ ನಂತರ ಅವ್ರು ನೆನೆಸ್ಕೊಂಡು ಅಳೋದಾಗಲಿ, ಪದೇ ಪದೇ ಅವ್ರನ್ನ ನೆನೆಸ್ಕೊಳ್ಳೋಂಥದ್ದಾಗಲಿ ಇಂಥದ್ದೆಲ್ಲ ಮಾಡಬಾರ್ದು. ಯಾಕೆ ಅಂದರೆ ಅವರು ಹೋಗೋ ದಾರಿಗೆ ನಾವು ತಡೆ ಹಿಡ್ದಂಗೆ ಆಗುತ್ತೆ. ಅವರು ಸಂತೋಷವಾಗಿ ಅವರ ಜಾಗಕ್ಕೆ ಅವ್ರು ಹೋಗ್ಬೇಕಾಗತ್ತೆ. ಆ ಯಾವುದೇ ಕಾರಣಕ್ಕೂ ನಾವು ಅಳೋದು, ಕರೆಯೋದು ಈ ಥರ ಎಲ್ಲ ಮಾಡಿದ್ರೆ ನಡೆಯೋ ದಾರೀಲಿ ಅವ್ರಿಗೆ ತೊಂದರೆ ಆಗುತ್ತೆ ಅಂತ ಹೇಳ್ತಾರೆ. ಆದಷ್ಟು ದಾನಗಳು ಮಾಡೋದು ತುಂಬ ಒಳ್ಳೆಯದು. ನಾವು ಇಲ್ಲಿ ಯಾವ ರೀತಿ ದಾನ ಮಾಡ್ತೀವಿ ಅದನ್ನು ಅಲ್ಲಿ ಪಿತೃದೇವತೆಗಳು ನಮ್ಮ ಹಿರಿಯರಿಗೆ ಸಲ್ಲಿಸ್ತಾರೆ. ಅನ್ನದಾನ ಮಾಡ್ಬೋದು, ರಗ್ ದಾನ ಮಾಡ್ಬೋದು, ಅಂದರೆ ಬೆಡ್ಶೀಟ್ ದಾನ ಮಾಡ್ಬೋದು, ಚಪ್ಪಲಿ ದಾನ ಮಾಡ್ಬೋದು, ನೀವು ಛತ್ರಿ ದಾನ ಮಾಡ್ಬೋದು, ಪ್ರಮುಖವಾಗಿ ದೀಪಗಳನ್ನ ದಾನ ಮಾಡ್ಬೋದು. ಇದರಿಂದ ಅವ್ರಿಗೆ ತುಂಬ ಅನುಕೂಲ ಇರುತ್ತೆ. ಹೋಗೋ ದಾರಿಯಲ್ಲಿ ದೀಪ ದಾನ ಮಾಡಿದ್ರೆ ಬೆಳಕು ಕೊಡ್ತಾನೆ ನಡೆಯೋದಕ್ಕೆ, ಕಲ್ಲು ಮಣ್ಣು ಯಾವುದನ್ನು ತುಳಿದಂಗೆ ನೋಡಿಕೊಂಡು ಅವರು ನಡೆಯೋದಕ್ಕೆ ಅಂತ ಬೆಳಕು ಕೊಡ್ತಾನಂತೆ. ಛತ್ರಿ ದಾನ ಮಾಡಿದ್ರೆ ಅವ್ರಿಗೆ ಬಿಸಿಲು, ಮಳೆ ಈ ಥರ ಯಾವುದೇ ಥರ ತೊಂದರೆ ಆಗ್ದಂಗೆ ಅವರಿಗೆ ದಾರಿ ಮಾಡಿಕೊಡ್ತಾನಂತೆ. ಚಪ್ಪಲಿ ದಾನ ಮಾಡಿದ್ರೆ ಅವರಿಗೆ ಕಾಲಿಗೆ ಯಾವುದೇ ಥರ ಹಾನಿ ಆಗ್ದಂಗೆ ತೊಂದರೆ ಆಗ್ದಂಗೆ ಇರೋದಕ್ಕೆ ಚಪ್ಪಲಿ ದಾನ ಮಾಡೋದ್ರಿಂದ ಅವ್ರಿಗೆ ಅಲ್ಲಿ ಸಮರ್ಪಣೆ ಆಗುತ್ತಂತೆ. ಅನ್ನ ದಾನ ಮಾಡಿದ್ರೆ ಅವರ ಹಸಿವೆಯನ್ನು ನಿವಾರಣೆ ಮಾಡ್ತಾನಂತೆ. ಅವರು ಅಲ್ಲಿ ತೃಪ್ತರಾದರೆ ಇಲ್ಲಿ ನಮ್ಮ ಮನೆ ಮಂದಿಗೆಲ್ಲ ನೆಮ್ಮದಿಯಾಗಿ ಇರೋದಕ್ಕೆ ಅವಕಾಶ ಆಗುತ್ತೆ. ನಮ್ಮ ಜೀವನದ ದಾರಿ ಸುಗಮವಾಗಿ ಸಲೀಸಾಗಿ ದಾರಿ ಸಾಗ್ತಾ ಹೋಗುತ್ತೆ. ಯಾವುದೇ ಕಾರಣಕ್ಕೂ ಅಡಚಣೆಗಳಾಗ್ದೇ, ಯಾವುದೇ ಥರ ತೊಂದರೆಗಳಾಗ್ದಂತೆ ಮದುವೆ, ಮುಂಜಿ, ಹಬ್ಬ, ಹರಿದಿನ, ಸಂತೋಷ, ಸಂಭ್ರಮ ತುಂಬ ಕುಟುಂಬದಿಂದ ಸಂತೋಷವಾಗಿ ನಾವು ಆಚರಣೆ ಮಾಡ್ಬೋದು. ಯಾವುದೇ ಕೆಲಸಕ್ಕೂ ನಮಗೆ ಜಯ ಸಿಗ್ತಾ ಹೋಗುತ್ತೆ. ಈ ಕಡೆ ನಮಗೆ ಪಿತೃದೇವತೆಗಳು ಆಶೀರ್ವಾದ ಮಾಡಿದ್ರೆ ಈ ಕಡೆ ದೇವಾನುದೇವತೆಗಳು ನಮಗೆ ಆಶೀರ್ವಾದ ಮಾಡ್ತಾರೆ. ಇದನ್ನೆಲ್ಲ ನಾವು ಮಾಡಬೇಕು ಅಂದರೆ ನಮ್ಮ ಕರ್ತವ್ಯಗಳನ್ನ ನಾವು ಕರೆಕ್ಟಾಗಿ ಮಾಡ್ಕೋತಾ ಬರಬೇಕಾಗುತ್ತೆ. ಯಾವುದೇ ಕಾರಣಕ್ಕೂ ಮಿಸ್ ಮಾಡ್ದೇ ಪಿತೃಪಕ್ಷನ ಆಚರಣೆ ಮಾಡಿಕೊಂಡು ನಿಮ್ಮ ಜೀವನದ ಅಭಿವೃದ್ಧಿಯನ್ನು ನೀವು ಪಡ್ಕೋಬೋದು. ಯಾವುದೇ ಕಾರಣಕ್ಕೂ ನೀವು ಇದನ್ನು ನಿಲ್ಲಿಸಲ್ಲ ಅಂತೇಳಿ ಅನ್ಕೋತಾ ಇದ್ದೀನಿ. ಅಕಸ್ಮಾತ್ ನಿಲ್ಲಿಸ್ಬೇಕಾದ ಸಂದರ್ಭ ಬಂದರೆ, ಅಕಸ್ಮಾತ್ ನಿಂತೋಯ್ತು ಅಂದರೆ ನಿಮ್ಮ ಮನೆಗೆ ಕಷ್ಟ ತಪ್ಪಿದ್ದಲ್ಲ. ದಯವಿಟ್ಟು ಕರೆಕ್ಟಾಗಿ ಯೋಚನೆ ಮಾಡಿ ನಿರ್ಧಾರ ಮಾಡ್ಕೊಳ್ಳಿ. ಈ ನಮ್ಮ ಹಿರೀಕರು ಏನೋ ಅಂದರು ಬಿಟ್ಟರು ಅಂತ ಈ ಆಚರಣೆಗಳನ್ನ ನಿಲ್ಲಿಸೋ ಹಾಗಿಲ್ಲ. ಯಾವುದೇ ಕಾರಣಕ್ಕೂ ನಾವು ನಿಲ್ಲಿಸಬಾರ್ದು ಇದನ್ನು. ಅಷ್ಟು ಕಟ್ಟುನಿಟ್ಟಾಗಿದೆ ಈ ಆಚರಣೆಯಲ್ಲಿ. ನಮ್ಮ ಹಿರೀಕರು ಮಾಡಿಕೊಟ್ಟಂಥ ಅನುಭವವಿಲ್ಲದೆ ಯಾವುದೂ ಮಾಡಿಲ್ಲ ಅವರು. ಪ್ರತಿಯೊಂದಕ್ಕೂ ಒಂದೊಂದು ಕಾರಣವಿದೆ. ಪ್ರತ್ ಸತ್ತ ಮೇಲೂ ಅವ್ರಿಗೆ ಊಟ ತಿಂಡಿ ತಲುಪಬೇಕಾಗಿದೆ, ಅವ್ರಿಗೆ ನೆಮ್ಮದಿ ಬೇಕಾಗಿದೆ, ಬದುಕಿದ್ದಾಗಲೂ ಬೇಕಾಗಿದೆ. ಬದುಕಿದ್ದಾಗ ಒಬ್ರ ಹತ್ರ ಕೇಳಿ ಪಡಿಬೋದು ಅವ್ರ ಊಟನ. ಆದರೆ ಸತ್ತ ನಂತರ ಯಾರ್ದೋ ಮನೆಗೆ ಹೋಗಿ ಹೆಂಗೆ ಸಲೀಸಾಗಿ ನುಗ್ಗಿ ಅವ್ರು ಊಟ ಮಾಡೋದಕ್ಕಾಗಲ್ಲ. ನಮ್ಮ ಮನೆಗಳಿಗೆ ಬಂದು ಅವರು ಈ ಮುಖಾಂತರ, ಈ ಕಾರ್ಯಕ್ರಮದ ಮುಖಾಂತರ ಪಿತೃಪಕ್ಷ ಯಾವ ರೀತಿ ನಾವು ಮಾಡ್ತೀವಿ ಅಲ್ಲಿ ಬಂದು ಊಟ ಮಾಡಿ ಪಿತೃದೇವತೆಗಳು ಅವರಿಗೆ ತಲುಪಿಸ್ತಾರೆ. ದಯವಿಟ್ಟು ಅರ್ಥ ಮಾಡಿಕೊಂಡು ಪಕ್ಷಾಚರಣೆನ, ಪಕ್ಷ ಅಂತಾರೆ ಕೆಲವು ಕಡೆ, ಕೆಲವು ಕಡೆ ಪಿತೃಪಕ್ಷ ಅಂತಾರೆ. ಈ ಪಕ್ಷದ ದಿನ, ಅವತ್ತಿನ ದಿನ ನಿಮ್ಮ ಮನೆಗಳಲ್ಲಿ ಯಾವುದೇ ಕಾರಣಕ್ಕೂ ಜಗಳಗಳು ಆಗಬಾರ್ದು. ಆಗ್ದಂಗೆ ನೀವು ಅವಾಯ್ಡ್ ಮಾಡ್ಕೋಬೇಕಾಗತ್ತೆ. ಇಂಥ ಕಾರ್ಯಕ್ರಮಗಳನ್ನ ನೀವು ಮನೇಲಿ ಮಾಡಿಕೊಂಡು ನಿಮ್ಮ ಜೀವನದ ಏಳಿಗೆಯನ್ನು ಪಡ್ಕೊಳ್ಳಿ. ನಿಮ್ಮನ್ನು ನೋಡ್ಕೊಳ್ಳೋಕ್ಕೆ ಅವರೆಷ್ಟು ಕಷ್ಟಪಟ್ಟಿದ್ದಾರೋ ಅಷ್ಟೇ ಜವಾಬ್ದಾರಿಯುತವಾಗಿ ನೀವು ಈ ಥರ ಕಾರ್ಯಕ್ರಮಗಳನ್ನ ನೀವು ಮಾಡ್ಕೋತಾ ಹೋಗ್ಬೇಕಾಗತ್ತೆ. ಅವರಿಗೆಲ್ಲ ತೊಂದರೆ ಕೊಡೋಂಥ ಹಕ್ಕು ನಮಗಿಲ್ಲ. ಎಲ್ಲರೂ ಆಚರಣೆ ಮಾಡ್ಕೋತೀರಾ ಅಂತ ಅಂದ್ಕೊಂಡಿದ್ದೀನಿ. ದಯವಿಟ್ಟು ನನ್ನ ವಿಡಿಯೋ ನಿಮಗೆಲ್ಲರಿಗೂ ಇಷ್ಟ ಆಗಿದೆ ಅಂದ್ಕೊಂಡಿದ್ದೀನಿ. ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಆಗಿ. ನಮಸ್ಕಾರ ಸ್ನೇಹಿತರೆ.